ಹಲೋ ವಿದ್ಯಾರ್ಥಿಗಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಹಳ ಇನ್ಫಾರ್ಮೇಟಿವ್ ವಿಡಿಯೋನ ನಿಮಗೋಸ್ಕರ ಶೇರ್ ಮಾಡೋಕ್ಕೆ ಬರ್ತಾ ಇದ್ದೀವಿ. ಇದು ನಿಜವಾಗ್ಲೂ ಫೇಕ್ ಅಂತೂ ಅಲ್ಲ, it is really true. ಸ್ವತಃ Karnataka ಪಿ ಯು ಬೋರ್ಡ್ ಕೊಟ್ಟಿರೋ ಇನ್ಸ್ಟ್ರಕ್ಷನ್ ಇದು. Second P U C two thousand twenty five ಈ ವರ್ಷ ಯಾವ ವಿದ್ಯಾರ್ಥಿಗಳು ಬರಿತಾ ಇದ್ದೀರೋ ಅಂತಹ ವಿದ್ಯಾರ್ಥಿಗಳಿಗೆ it's a very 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 informative video. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅಷ್ಟೇ ತಿಳ್ಕೋಬೇಕು. ಹಾಗಾಗಿ ಈ ವಿಡಿಯೋನ ತಪ್ಪದೆ ನೋಡಿ. Second P U C exams ಬರೀತಿರೋ ವಿದ್ಯಾರ್ಥಿಗಳು ತಪ್ಪದೆ ಈ ವಿಡಿಯೋ ನೋಡಿ. ವಿಡಿಯೋದಲ್ಲಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಇನ್ಫಾರ್ಮೇಷನ್ ಎಲ್ಲ ವಿದ್ಯಾರ್ಥಿಗಳಿಗೂ ತಲುಪಲಿ. ಈ ವರ್ಷ two thousand twenty five board exam, second P U board exam ಬರೀತಿರೋ ವಿದ್ಯಾರ್ಥಿಗಳಿಗೆ P U board important notification ಅಪ್ಡೇಟ್ಸ್ನ release ಮಾಡಿದೆ. ಆ ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳು ಬಹಳ ಭಾಳ ಇಂಪಾರ್ಟೆಂಟು. ನೀವು ಅದನ್ನು ಕೇರ್ಫುಲ್ಲಾಗಿ ನೋಡಬೇಕು, ಕೇರ್ಫುಲ್ಲಾಗಿ ಅರ್ಥ ಮಾಡ್ಕೊಳ್ಳಿ. ಭಾಳಷ್ಟು ವಿದ್ಯಾರ್ಥಿಗಳಿಗೆ ಇದು ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ಸಪೋಸ್ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಆ ಮಕ್ಕಳಿಗೂ ಸಹ ಈ ಮಾಹಿತಿ ದೊರಕಲಿ. ಹಾಗೆ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ ಇಯರ್ ಆ್ಯನ್ಯುವಲ್ ಎಕ್ಸಾಮ್ಸ್ಗಳಲ್ಲಿ ಕೆಲವು ಕಡೆ ಕೆಲವು ಸೆಂಟರ್ಗಳಲ್ಲಿ ಕಾಪಿ ಹೊಡಿಸ್ತಾ ಇದ್ರು ಅಥವಾ ಹೇಳ್ಕೊಡ್ತಾ ಇದ್ರು, ಇಲ್ಲ ಎಕ್ಸಾಮ್ನಲ್ಲಿ ಸ್ವಲ್ಪ ಫ್ರೀ ಬಿಡ್ತಾ ಇದ್ರು. ಬಟ್ ಈ ವರ್ಷ ಅದು ಆಗೋದಿಲ್ಲ. ಭಯ ಪಡಬೇಡಿ, ಬಟ್ ಚೆನ್ನಾಗಿ ಓದ್ಬೇಕು ನೀವು. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು. ಎಕ್ಸಾಮ್ ಹಾಲಲ್ಲಿ ಈ ವರ್ಷ ನಾವು ಕಾಪಿ ಹೊಡೆದು ಅಥವಾ ಆ ಕಡೆ ಈ ಕಡೆ ನೋಡಿ ಏನಾದರೂ ಆನ್ಸರ್ನ ಬರಿತೀವಿ ಅಂತ ಅನ್ಕೊಂಡಿದ್ರೆ it is highly impossible. Be careful. ಏನಕ್ಕೆ ಈ ವರ್ಷ ಎಕ್ಸಾಮ್ಸ್ ತುಂಬ ಕಷ್ಟ ಆಗ್ತಾ ಇದೆ ಅಂದರೆ, ಈ ವರ್ಷ second P U C exams ನಡೀತಿರೋ ಎಲ್ಲ ಸೆಂಟ್ರ್ಗಳಲ್ಲೂ ಸಿ ಸಿ ಟಿ ವಿ ಇರುತ್ತೆ. It is not just a C C T V. ಈ ವರ್ಷ ಸೆಕೆಂಡ್ ಪಿ ಯು ಎಕ್ಸಾಮ್ ನಡೀತಿರೋ ಎಲ್ಲ ಸೆಂಟರ್ಗಳಲ್ಲೂ ವೆಬ್ ಕ್ಯಾಸ್ಟಿಂಗ್ ಇರುತ್ತೆ. ಎಲ್ಲ ಸೆಂಟರ್ಗಳಲ್ಲೂ ಸಹ ಸಿ ಸಿ ಟಿ ವಿ ಕಡ್ಡಾಯವಾಗಿ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ವೆಬ್ ಕಾಸ್ಟಿಂಗ್. ಏನು ವೆಬ್ ಕ್ಯಾಸ್ಟಿಂಗ್ ಅಂದರೆ, ಇಲ್ಲಿ ಏನೇನು ಎಕ್ಸಾಮ್ಸಲ್ಲಿ ಏನಾದರೂ ಅಕಸ್ಮಾತ್ ಮಾಲ್ ಪ್ರಾಕ್ಟೀಸ್ ಆಗ್ತಾ ಇದ್ರೆ, ಇಲ್ಲ ಕಾಪಿ ಹೊಡಿತಾ ಇದ್ರೆ, ಇಶ್ಯೂ ಆದರೆ ಅದನ್ನು ಡೈರೆಕ್ಟಾಗಿ ಪಿ ಯು ಮಂಡಳಿ, ಪಿ ಯು ಬೋರ್ಡ್ ನೋಡಬಹುದು. That is web casting. ಡೈರೆಕ್ಟಲ್ಲಿ ಅಲ್ಲೂ ಹೋಗ್ತಾ ಇರುತ್ತೆ. ಎಲ್ಲ ಸೆಂಟ್ರಲ್ಲೂ ಸಿ ಸಿ ಟಿ ವಿ ಕಡ್ಡಾಯ. ಮತ್ತು ಆ ಎಲ್ಲ ಎಕ್ಸಾಮ್ಸಿನ ಲೈವ್ ಸೆಷನ್ನ ಪಿ ಯು ಮಂಡಳಿ ವಾಚ್ ಮಾಡ್ತಿರುತ್ತೆ. ಸ್ಕ್ವಾಡ್ ಆಗಿ ನೇಮಿಸಿರ್ತಾರೆ. ಆ ಸ್ಕ್ವಾಡ್ಗಳು ವಾಚ್ ಮಾಡ್ತಿರ್ತಾರೆ. ಏನಾದರೂ ಇಲ್ಲಿ ಕಾಪಿ ಆಯಿತು ಅಂತ ಕಂಡು ಬಂದರೆ ನಿಮಗೆ ಆಕ್ಷನ್ ತಗೊಳ್ಳೋಕ್ಕೆ ರೆಡಿ ಆಗುತ್ತೆ. Because ಅಲ್ಲಿ ಪ್ರೂಫ್ ಇರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರಿ. ಎಕ್ಸಾಮ್ ಹಾಲಲ್ಲಿ ಇನ್ವಿಜಿಲೇಟರ್ ಇದ್ದರೂ ಜೊತೆಗೆ C C camera plus also web casting ಇರುತ್ತೆ. ಹಾಗಾಗಿ ಈ ವರ್ಷ ಅಂತೂ ವಿದ್ಯಾರ್ಥಿಗಳು ಪರ್ಫೆಕ್ಟಾಗಿ ಓದ್ಕೊಂಡು ಬರೀಬೇಕು. ಆ ಕಡೆ ಈ ಕಡೆ ನೋಡಿ ನಾವು ಎಕ್ಸಾಮ್ ಬರ್ತೀವಿ ಅನ್ನೋದು ಈ ವರ್ಷ ಸುಳ್ಳಾಗುತ್ತೆ. ಇದು ಫಸ್ಟ್ ಅಪ್ಡೇಟ್. ಹಾಗಾದರೆ ಸೆಕೆಂಡ್ ಅಪ್ಡೇಟ್, ಪ್ರೀವಿಯಸ್ ಇಯರ್ಸಲ್ಲೆಲ್ಲ ಎಕ್ಸಾಮ್ಸ್ನಲ್ಲಿ nearly ten percent or fifteen percent difficulty level ಇರ್ತಿತ್ತು. ಬಟ್ ಈ ವರ್ಷ ಅದನ್ನು ಫಾರ್ಟಿ ಪರ್ಸೆಂಟ್ಗೆ ತೊಗೊಂಡೋಗ್ಬೇಕು ಅಂತ ಡಿಸೈಡ್ ಆಗಿದೆ.
ಟೆನ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಇದ್ದಾಗಲೇ ಕ್ವಶನ್ ಪೇಪರ್ ಟಫು ಅಂತಿದ್ದ ವಿದ್ಯಾರ್ಥಿಗಳು ಈಗ ಡಿಫಿಕಲ್ಟಿ ಲೆವೆಲ್ ಫಾರ್ಟಿ ಪರ್ಸೆಂಟ್ ಆದರೆ ನೂರಕ್ಕೆ ನಲವತ್ತು ಮಾರ್ಕ್ಸ್ಗಳಲ್ಲಿ ಡಿಫಿಕಲ್ಟ್ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ಹಾರ್ಡ್ ವರ್ಕ್ ಮಾಡಲೇಬೇಕು, ಅದು ಬಿಟ್ಟರೆ ಬೇರೆ ಮಾರ್ಗ ಇಲ್ಲ. ಎಕ್ಸಾಮ್ಸು ಡಿಫಿಕಲ್ಟ್ ಇರುತ್ತೆ, ಎಕ್ಸಾಮ್ಸಲ್ಲಿ ಡಿಫಿಕಲ್ಟಿ ಲೆವೆಲು ಸಹ ಜಾಸ್ತಿ ಇರುತ್ತೆ. ಹಾಗೆ ಸಿ ಸಿ ಟಿ ವಿ ಇರುತ್ತೆ ಮತ್ತು ವೆಬ್ ಕ್ಯಾಸ್ಟಿಂಗ್ ಇರುತ್ತೆ. ಹಾಗಾಗಿ ನೀವು ಈ ವರ್ಷ second P U board exams ಬರೀತಿರೋ ವಿದ್ಯಾರ್ಥಿಗಳು ಕೇರ್ಫುಲ್ಲಾಗಿ ಟೈಮನ್ನು ವೇಸ್ಟ್ ಮಾಡ್ದಲೆ, ಇನ್ನೂ ಒಂದು ಮಂತ್ ಇದೆ, ಹಾರ್ಡ್ ವರ್ಕ್ ಮಾಡಿ. I think ಈ ಇನ್ಫಾರ್ಮೇಷನ್ ನಿಮಗೆ ಬಹಳ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಬರೋ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ಯೂಸ್ಫುಲ್ ಆಗುವಂಥ ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳನ್ನ ನಿಮಗೋಸ್ಕರ ತರ್ತೀವಿ. ಹಾಗೆ ಪಾಸಿಂಗ್ ಪ್ಯಾಕೇಜ್ ಮತ್ತು important questions of second P U ಇದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಆಗಿ ನಾವು ಇನ್ಫಾರ್ಮೇಷನ್ನ ಕೊಡ್ತೀವಿ. ಅದಕ್ಕೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಹಿತಿನ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Take care, bye.